ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಮಾಡ್ತಾ ಇರೋದು ಓಂ ಶಕ್ತಿ ವಿಡಿಯೋ. ಈ ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಪ್ಲೀಸ್ ಫಾಲೋ ಮಾಡಿ. ಬನ್ನಿ ಇವಾಗ ಈ ವಿಡಿಯೋನ ನೋಡ್ಕೊಂಬರೋಣ. ನಾನು ಓಂ ಶಕ್ತಿ ಮಾಲೆ ಧರಿಸೋ ಹಿಂದಿನ ದಿನ ದೇವರೆಲ್ಲ ತರಿಸಿದ್ರು. ಅಂದರೆ ಕೇಲ್ ತರೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಅದನ್ನೆಲ್ಲ ತರಿಸಿ ಪೂಜೆ ಮಾಡಿ ಚಿಕ್ಕ ಚಿಕ್ಕ ಮಕ್ಳ ಕೈಲೆಲ್ಲ ದೇವ್ರು ತರಿಸಿದ್ರು. ಆವಾಗ ಎಲ್ಲರ ಮೇಲೂ ದೇವ್ರು ಬಂದಿತ್ತಂತೆ. ಸೊ ನಾನು ನೋಡಿಲ್ಲ ಆ ವಿಡಿಯೋನ, ಆ ವಿಡಿಯೋ ಕಳಿಸಿದ್ರಷ್ಟೇ, ನಾನು ಡೈರೆಕ್ಟಾಗಿ ನೋಡಿಲ್ಲ. ದೇವರು ಪ್ರತಿಯೊಂದು ಮಗು ಮೇಲೂ ದೇವ್ರು ಬಂದಿತ್ತು ಅಂತ ಹೇಳ್ತಾಯಿದ್ದಾರೆ. ಆದರೆ ಮಾಲೆ ಮೊದಲನೇ ಸಾರಿ ಮಾಲೆ ಧರಿಸೋರು ದಯವಿಟ್ಟು ಯಾವುದೇ ಕಾರಣಕ್ಕೂ ಅವ್ರು ಯಾವುದ್ಯಾವುದು ನಿಯಮಗಳಿರುತ್ತೋ ಓಂ ಶಕ್ತಿ ಮಾಲೆ ಧರಿಸಿದಾಗ ದಯವಿಟ್ಟು ಫಾಲೋ ಮಾಡಿ. ನಾವು ಮೊದಲನೇ ಸಾರಿ ಹೋದಾಗ ಮಾಡಿದಂಥ ಒಂದು ದೊಡ್ಡ ತಪ್ಪು ಅದು. ಆ ತಪ್ಪನ್ನು ದಯವಿಟ್ಟು ಯಾರೂ ಮಾಡಬೇಡಿ. ಆ ತಪ್ಪೇನು ಅಂತ ಈ ವಿಡಿಯೋ ಎಂಡಿಂಗ್ನಲ್ಲಿ ಹೇಳ್ತೀನಿ, ಪ್ಲೀಸ್ ಕೊನೆವರೆಗೂ ವಿಡಿಯೋ ನೋಡಿ. ನಾನು ಓಂ ಶಕ್ತಿ ಮಾಲೆ ಧರಿಸಿ ಅಲ್ಲಿಂದ ಟ್ರಿಪ್ ಹೊರಟಿದ್ದು ಮಂಡ್ಯ ಡಿಸ್ಟಿಕ್ ಬೆಳಕೋಡಿ ಪಕ್ಕದಲ್ಲಿರುವಂಥ ಜವನಗಳ್ಳಿ ಗ್ರಾಮದಿಂದ ಹೊರಟಿದ್ದು. ಅಲ್ಲಿ ಒಂದು ಬಸ್ ಮಾಡ್ಕೊಂಡು ಹೋಗಿದ್ವಿ. ಬಸ್ ಜನ ಎಲ್ಲ ಬರೀ ಜವನಗಳ್ಳಿಯವರೇ, ಸ್ವಲ್ಪ ಜನ ಮಾತ್ರ ಕೊಳ್ಳೇಗಾಲದವರಿದ್ದರು. ಸೊ ತುಂಬಾ ಖುಷಿ ಇತ್ತು, ಭಕ್ತಿ ಇತ್ತು, ಎಂಜಾಯ್ಮೆಂಟ್ ಇತ್ತು, ತುಂಬಾ ಚೆನ್ನಾಗಿತ್ತು. ತಾಯಿ ಎಲ್ಲ ಒಂದು ಪುಟ್ಟ ಪುಟ್ಟ ಮಗು ಮೇಲೂ ಮೈ ಮೇಲೆ ಬರೋದು ನೋಡಿ ರೋಮಾಂಚನ ಆಗ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಬಸ್ನಲ್ಲಿ ದೇವ್ರ ಸಾಂಗು, ಓಂ ಶಕ್ತಿ ಸಾಂಗ್ ಬರ್ತಿದ್ದಾಗೇ ಒಂದು ಪುಟ್ಟ ಮಗು ಮೇಲೂ ಮೈ ಮೇಲೆ ದೇವ್ರು ಬಂದ್ಬಿಡೋದು. ಅಲ್ಲಿ ಆ ಸಾಂಗ್ ಬರ್ತಿದ್ದಂಗೆ ಡ್ಯಾನ್ಸ್ ಮಾಡಬೇಕು ಅಂತ ಅನಿಸೋದು. ಬೇವಿನ ಸೊಪ್ಪು ಹಿಡ್ಕೊಂಡು ಕುಣಿತಾ ಇರ್ಬೇಕಾದ್ರೆ ಮೈ ಮೇಲೆ ದೇವ್ರು ಬಂದ್ಬಿಡೋದು. ಅವರಿಗೆಲ್ಲ ಅರಿಶಿನ ನೀರು ಹಾಕಿ ಬೇವಿನ ಸೊಪ್ಪೆಲ್ಲ ಮುಚ್ಚಿಸಿ ಎಲ್ಲ ಮಾಡಿ ಸಮಾಧಾನ ಮಾಡ್ತಾಯಿದ್ರು. ದೇವರು ಎಷ್ಟು ಬೇಗ ಆ ಸಾಂಗಿಗೂ ಆ ದೇವ್ರಿಗೂ ಏನು ನಂಟಿದೆ ಅಂತ ಗೊತ್ತಿಲ್ಲ. ತುಂಬಾ ಭಯ ಭಕ್ತಿ ಹುಟ್ಟಿಸೋ ಅಂಥ ಓಂ ಶಕ್ತಿ ದೇವ್ರಿಗೆ ಅಷ್ಟು ಶಕ್ತಿ ಇದೆ ಅಂತ ಹೇಳೋದಕ್ಕೆ ನನಗೆ ನಿಜ ಮೈ ರೋಮಾಂಚನ ಆಗುತ್ತೆ. ನಾವು ಓಂ ಶಕ್ತಿಗೆ 4 ಡೇಸ್ ಟ್ರಿಪ್ ಹಾಕ್ಕೊಂಡಿದ್ವಿ. ನೋಡಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಡ್ಯಾನ್ಸ್ ಮಾಡ್ತಿರುವಂಗೆ ಮೈ ಮೇಲೆ ದೇವ್ರು ಬರ್ತಾಯಿತ್ತು ನೋಡಿ.
ತಮಿಳ್ ಸಾಂಗು, ಆ ಓಂ ಶಕ್ತಿ ಸಾಂಗ್ ಅಂದ್ರೇ ಅಷ್ಟು ಮ್ಯೂಸಿಕ್ಕು, ಡ್ಯಾನ್ಸು ಎಲ್ಲ ಇರುತ್ತೆ. ಅಲ್ಲಿಗೆ ನಾವು ಒಂದು ವಿಶೇಷತೆ ಏನು ಅಂದರೆ, ಬೇವಿನ ಸೊಪ್ಪು ತುಂಬ ಅಂದರೆ ಒಂದು ನಾಲ್ಕೈದು ಹೊರೆಯಷ್ಟು ಕಟ್ಕೊಂಡು ಹೋಗಿದ್ವಿ. ಸೊ ಬರೋ ಅಷ್ಟರಲ್ಲಿ ಒಂದೂ ಇರಲಿಲ್ಲ. ಕೊನೆ ಕೊನೆಯಲ್ಲಿ ಸೊಪ್ಪೇ ಇರಲಿಲ್ಲ. ಅಲ್ಲಲ್ಲಿ ಮರಗಳು ಸಿಗ್ತಾಯಿತ್ತು, ಬೇವಿನ ಸೊಪ್ಪಿನ ಮರ. ಅದನ್ನು ಕಿತ್ತು ಹಾಕ್ಕೊಂಡಿದ್ವಿ. ಅದು ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಕೊನೆ ಟೈಮಲ್ಲಿ ಸೊಪ್ಪೇ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ನಾವು ಹೊರಟಾಗ 6 ಗಂಟೆ ಆಗಿತ್ತು. ನಾವು ಮೊದಲು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ವಿ. ಬೆಟ್ಟದಲ್ಲಿ ದರ್ಶನ ಮಾಡಿಕೊಂಡು ನೈಟ್ ಅಲ್ಲೇ ಊಟ ಮಾಡಿಕೊಂಡು ಮತ್ತೆ ನಾವು ಬಸ್ ಹತ್ತಿದ್ದು. ಅಲ್ಲಿ ಊಟ ಪ್ರಸಾದ ಎಲ್ಲ ತುಂಬ ಚೆನ್ನಾಗಿತ್ತು. ರಶ್ ಇರಲಿಲ್ಲ. ಮಹದೇಶ್ವರನ ದರ್ಶನ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಮತ್ತೆ ನಾವು ಗಾಡಿ ಹತ್ತಿದ್ವಿ. ಒಂದು ದಿನ ಕೂಡ ನಾವು ನಿದ್ದೆನೇ ಮಾಡಿಲ್ಲ. ನಿದ್ದೆ ಮಾಡೋದಕ್ಕೆ ಬಿಡಲೂ ಇಲ್ಲ. ಆ ಭಕ್ತಿ ಎಲ್ಲರ ಮೈ ಮೇಲೂ ಅಷ್ಟು ದೇವತೆಗಳು ಬರೋದು ಎಲ್ಲ ತುಂಬಾ ಇದರಿಂದ ನಾವು ಯಾರಿಗೂ ನಿದ್ದೆ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ, ಟಯರ್ಡ್ನೆಸ್ಸು ಅನ್ನಿಸ್ಲಿಲ್ಲ. ಮನೆಗೆ ಬಂದಮೇಲೆ ಗೊತ್ತಾಯಿತು ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಅಲ್ಲಿ ಗಂಡು ಮಕ್ಕಳಿದ್ರು, ಹೆಂಗಸರು ಇದ್ದರು, ಗಂಡಸರು ಇದ್ದರು. ಅವರು ಕುಣೀತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು ಬೇವಿನ ಸೊಪ್ಪು ಹಿಡ್ಕೊಂಡು. ನಾವು ಯಾರಿಗೂ ಭೇದ ಭಾವ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ನಾವು ಮಾಡಬಾರ್ದು ಇದನ್ನು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಯಾರಿಗೆ ಅದನ್ನ ಸಾಂಗ್ ಹಾಕಿದ ತಕ್ಷಣ ನಾವು ಡ್ಯಾನ್ಸ್ ಮಾಡಬೇಕು ಅನ್ಸೋದು. ಮಾಡ್ತಿದ್ದಂಗೆ ದೇವ್ರ ಮೈ ಮೇಲೆ ಬಂದ್ಬಿಡೋದು. ಅದು ಯಾರು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನಂತೂ ತುಂಬಾ ನಂಬಿದ್ದೆ, ನಂಬಿದ್ದೀನಿ ಕೂಡ ತಾಯಿ ಮೈ ಮೇಲೆ ಬರ್ತಾಳೆ ಅನ್ನೋದನ್ನು. ಅಲ್ಲಿ ನೋಡಿ ಎಷ್ಟು ಖುಷಿ ಇದೆ ಹೋಗೋದಕ್ಕೆ, ಓಂ ಶಕ್ತಿ ತಾಯಿನ ದರ್ಶನ ಮಾಡೋದಕ್ಕೆ. ತಾಯಿ ಮೈ ಮೇಲೆ ಮಾಲೆ ಧರಿಸಿದ ಮೇಲೆ ನಮಗೆ ಎಷ್ಟು ಏನೇ ಪ್ರಾಬ್ಲಮ್ ಇದ್ದರೂ ಅದೆಲ್ಲ ಮರೆತು ಭಕ್ತಿಲಿ ಮೈ ಮರ್ತಿದ್ವಿ. ನೆಕ್ಸ್ಟು ನಾವು ಓಂ ಶಕ್ತಿ ದೇವತೆ ನೆಲೆಸಿರುವಂತಹ ಸ್ಥಳ ನೋಡಿ ಎಷ್ಟು ಜನ ಇದ್ದಾರೆ. ದರ್ಶನ ಮುಗಿಸ್ಕೊಂಡು ಬಂದಮೇಲೆ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ ಕೂತ್ಕೊಂಡು. ಆವಾಗ ಮಾಡಿರೋಂಥ ವಿಡಿಯೋ ಇದು. ಅಲ್ಲಿ ತುಂಬಾ ಟ್ರಾಫಿಕ್ ಇತ್ತು. ನಾವು ಹೋದಾಗ ಜನ ಕಡಿಮೆ ಇದ್ದರು. ಕಾಲಕ್ರಮೇಣ ತುಂಬಾ ಜಾಸ್ತಿ ಆಗೋದ್ರು ಜನ ಆವಾಗ ಮಾಡಿರೋಂಥದ್ದು. ನೆಕ್ಸ್ಟು ಮಹಾಬಲಿಪುರಂನಲ್ಲಿ ಹಾಲ್ಟಾಗಿದ್ವಿ. ಅಲ್ಲಿ ವೆಂಕಟೇಶ್ವರ ಟೆಂಪಲ್ ಇತ್ತು. ಆ ಟೆಂಪಲ್ ಸುತ್ತ ಆನೆ, ಒಂದೇ ಬಂಡೆ ಮೇಲೆ ಆನೆಗಳು ಹತ್ತುತ್ತಾ ಇರೋ ಥರ ಚಿತ್ರಗಳೆಲ್ಲ ಕೆತ್ತಿದ್ರು. ದೊಡ್ಡ ಆನೆ, ಮರಿ ಆನೆ ಎಲ್ಲ ಇತ್ತು. ಅಲ್ಲಿ ನೋಡಿ, ಒಂದೇ ಬಂಡೆ ಮೇಲಿರುವಂಥದ್ದು. ದೊಡ್ಡ ಮರ ಇದೆ ಪಕ್ಕದಲ್ಲಿ, ತುಂಬಾ ದೊಡ್ಡ ಮರ ಇದೆ. ನೋಡಿ ಆನೆ ಇಲ್ಲೆಲ್ಲ ಕುತ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಅದನ್ನು ಬೆಳಗ್ಗೆ ಹೋಗಿದ್ವಿ. ನಮ್ಮ ಪುಟ್ಟ ಪುಟ್ಟ ಶಕ್ತಿ ದೇವತೆಗಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬಾ ಖುಷಿ ಪಡ್ತಾಯಿದ್ರು. ನಮಗೆ ಡ್ಯಾನ್ಸ್ ಮಾಡೋಕ್ಕೆ ಕುಣಿಯೋದಕ್ಕೆಲ್ಲ ಅವಕಾಶನೇ ಕೊಡ್ತಾಯಿಲ್ಲ ಅಂತ ಇದ್ವು ಮಕ್ಕಳೆಲ್ಲ. ಸೊ ಎಲ್ಲ ದೊಡ್ಡವರೆಲ್ಲ ಕೂತ್ಕೊಂಡಿದ್ವಿ. ಆಗ ಮಕ್ಳುಗಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಖುಷಿ ಪಟ್ಕೊಂಡು ಮಾಡ್ತಾಯಿದ್ರಪ್ಪ.
ಮತ್ತು ಅಲ್ಲೇ ಒಂದು ಅಂಗಾಳ ಪರಮೇಶ್ವರಿ ಟೆಂಪಲ್ ಇತ್ತು, ಅದನ್ನು ಮುಗಿಸ್ಕೊಂಡ್ವಿ. ನೆಕ್ಸ್ಟು ಮಹಾಬಲಿಪುರಂನಲ್ಲಿ ಬೀಚ್ ಇದೆ, ಆ ಬೀಚಲ್ಲಿ ಹೋಗಿದ್ವಿ. 5:30ಗೆ ಬೆಳಗಿನ ಜಾವ ಹೋಗಿದ್ವಿ.
ಅಲೆಗಳ ರಭಸ ಅಂತೂ ತುಂಬಾ ಚೆನ್ನಾಗಿತ್ತು.
ಸನ್ರೈಸ್ ನೋಡೋಕ್ಕೆ ಅಂತಲೇ ಹೋಗಿದ್ವಿ.
ಎಷ್ಟು ನೋಡಿ, ಇಷ್ಟೆಲ್ಲ ಹೋಗಿ ಇಷ್ಟೆಲ್ಲ.
ಆ ಬೀಚಲ್ಲಿ ಅಲೆಗಳ ಜನರು ಹೋಗಿದ್ವಿ ನಾವು, ತುಂಬ ಖುಷಿ ಇತ್ತು. ನಾವಲ್ಲಿ ಫಸ್ಟ್ ಹೋಗಿದಾಗ ಅಲೆಗಳು ಎಲ್ಲ ನೋಡಿ ತುಂಬಾ ಚಳಿ ಇದೆ, ಹೆಂಗಪ್ಪ ಹೋಗೋದು ಅನ್ಕೋತಾ ಇದ್ವಿ. ಆ ಸನ್ರೈಸ್ ನೋಡೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆ ಸನ್ರೈಸ್ ಬರ್ತಿದ್ದಂಗೆ ಕುಣಿದು ಕುಪ್ಪಳಿಸ್ತಾಯಿದ್ರು ಜನ ಎಲ್ಲ. ಓಂ ಶಕ್ತಿಗೆ ಹೋಗಿದ್ದು ನಾವೆಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ.
ಆ ಸಮುದ್ರದ ಅಲೆಗಳು ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು.
ನೀರಲ್ಲೆಲ್ಲ ಆಟ ಆಡಿದ್ವಿ, ಫೋಟೋಸ್ ಎಲ್ಲ ತೊಗೊಂಡ್ವಿ, ಸೆಲ್ಫೀಸ್ ಎಲ್ಲ ತೊಗೊಂಡ್ವಿ.
ಆ ಸನ್ರೈಸ್ ಬರೋದನ್ನು ಆ ಮೂವೀಸಲ್ಲಿ ಮಾತ್ರ ನೋಡಿದ್ವಿ.
ಅಲೆಗಳು ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ವೆಯ್ಟ್ ಮಾಡ್ತಾಯಿದ್ವಿ. ತುಂಬಾ ಚಳಿ ಇತ್ತು ಕೂಡ. ಸಮುದ್ರದ ಅಲೆಗಳು ಹೆಂಗೆ ಅಪ್ಪಳಿಸ್ತಾಯಿತ್ತು ಅಂದರೆ ತುಂಬ ದೂರದವರೆಗೂ ಅಪ್ಪಳಿಸ್ತಾಯಿತ್ತು, ಎತ್ತರದಿಂದ ಅಪ್ಪಳಿಸ್ತಾಯಿತ್ತು. ಸನ್ರೈಸ್ ನೋಡೋಕ್ಕೋಸ್ಕರ ವೆಯ್ಟ್ ಮಾಡಿದ್ವಿ, ಕಾಯ್ತಾಯಿದ್ವಿ. ಸನ್ರೈಸ್ ಬರ್ತಿರೋಂಗೆ ನೀರೊಳಗಡೆ ಮುಳುಗಿ ಎಲ್ಲರೂ ಆಟ ಆಡಿದ್ವಿ. ನಾವೇ 5:30ಗೆ ಹೋಗಿ ವೆಯ್ಟ್ ಮಾಡಿಕೊಂಡು ಇನ್ನೂ ಸನ್ರೈಸ್ ಆಗಿಲ್ಲ, ಇನ್ನೂ ಸನ್ರೈಸ್ ಆಗಿಲ್ಲ ಅಂತ ತುಂಬಾ ವೆಯ್ಟ್ ಮಾಡ್ತಾಯಿದ್ವಿ. ಸನ್ರೈಸು ಅಂತೂ ಇಂತೂ ಕೊನೆಗೆ ನಮಗೆ ದರ್ಶನ ಆಯಿತು. ಆ ನೋಡಿದ ಕ್ಷಣ ಅಂತೂ ಇನ್ನೂ ಮರೆಯೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಆ ಸಮುದ್ರದ ಮೇಲೆ ಆ ಸನ್ರೈಸ್ ಆಗೋ ರೀತಿ ನೋಡೋದಕ್ಕೆ ಖುಷಿ ಇತ್ತು, ತುಂಬಾ ಚೆನ್ನಾಗಿತ್ತು. ನೋಡಿ ಇವಾಗ ಈ ನೋಡಿ ಬರ್ತಾಯಿದೆ, ಸನ್ರೈಸ್ ಆಗ್ತಾಯಿದೆ ನೋಡಿ. ಆ ಕ್ಷಣ ಮರೆಯೋಕ್ಕಾಗಲ್ಲ. ನಂತರ ನೈಟ್ ವೆಂಕಟೇಶ್ವರ ಟೆಂಪಲಿಗೆ ಹೋಗೋದಕ್ಕಾಗಿರಲಿಲ್ಲ, ಹೋಗಿದ್ವಿ. ಪಕ್ಕದಲ್ಲೇ ಒಂದು ಆಂಜನೇಯನ ಟೆಂಪಲ್ ಇತ್ತು, ಅದನ್ನು ಮುಗಿಸ್ಕೊಂಡು ಮತ್ತೆ ಪ್ರಯಾಣ ಮುಂದುವರ್ಸಿದ್ವಿ. ನಂತರ ಇಲ್ಲೊಂದು ವೆಂಕಟೇಶ್ವರ ಟೆಂಪಲಿಗೆ ಕರ್ಕೊಂಬಂದರು. ಇಲ್ಲಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಒಳಗಡೆ ಎಂಟ್ರಿಗೆ 20 ರುಪೀಸ್ ಟಿಕೆಟು, ಒಬ್ಬರಿಗೆ 20 ರುಪೀಸ್ ಟಿಕೆಟು ತೊಗೊಂಡ್ರು. ಏನಪ್ಪ ಇದು ಇಷ್ಟೇ ಇಷ್ಟು ಇದೆಯಲ್ಲ ಅಂದ್ಕೊಂಡ್ವಿ. 20 ರುಪೀಸ್ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಿದ್ದಂಗೆ ಸ್ವರ್ಗನೇ ಧರೆಗಿಳಿದಿರೋ ರೀತಿ ಇರುತ್ತೆ ದೇವಸ್ಥಾನ. ತಿರುಪತಿಗಿಂತ ತುಂಬಾ ಚೆನ್ನಾಗಿದೆ. ಅಷ್ಟು 108 ದಶ ದರ್ಶನಂ ವೆಂಕಟೇಶ್ವರ 108 ವಿಗ್ರಹಗಳಿದೆ. ಅಲ್ಲಿ ಎಲ್ಲ ರೀತಿ ಭಂಗಿಯಲ್ಲಿರುವಂಥ ವಿಗ್ರಹಗಳಿದೆ. ಸುಮಾರು ತಮಿಳ್ನಾಡಲ್ಲಿರೋವಂಥ ವೆಂಕಟೇಶ್ವರ ಟೆಂಪಲ್ಸ್ ಎಲ್ಲ ವಿಗ್ರಹನೂ ಇದರಲ್ಲಿ ಇಲ್ಲಿದೆ. 108 ದಶ ಅವತಾರಂ ತುಂಬಾ ಚೆನ್ನಾಗಿದೆ. ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ, ನಮಗಂತೂ ತುಂಬ ಇಷ್ಟ ಆಯಿತು. ನಾನು ನೋಡಿರಲಿಲ್ಲ. ನೆಕ್ಸ್ಟು ಅಲ್ಲೇ ಹಾಲ್ಟ್ ಆಗಿದ್ವಿ. ನೆಕ್ಸ್ಟ್ ಪ್ರಯಾಣ ಮುಂದುವರ್ಸಿದ್ವಿ. ಶಿವಕಾಶಿಗೆ ಬಂದ್ವಿ. ಶಿವಕಾಶಿಯಲ್ಲಿ ತುಂಬ ಕತ್ತಲೆ ಇತ್ತು. ಇನ್ನು ನಾವು ಇಲ್ಲೇ ಮಾಡಿದ್ದು ಒಂದು ದೊಡ್ಡ ತಪ್ಪು. ಇಲ್ಲಿ ದರ್ಶನ ಮಾಡೋ ಅಷ್ಟರಲ್ಲಿ ಸುಮಾರು 8 ಗಂಟೆ 9 ಗಂಟೆ ಆಗಿತ್ತು. ನಾವ್ಯಾರು ಇನ್ನೂ ತಿಂಡಿ ತಿಂದಿರಲಿಲ್ಲ. ದರ್ಶನ ಮಾಡ್ತಾಯಿದ್ವಿ. ಇಲ್ಲಿಂದ ಆಚೆ ಹೋಗೋದಕ್ಕೆ ಯಾರಿಗೂ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸುತ್ತ ಬರೀ ಲಿಂಗಗಳೇ ಇದೆ, ಬರೀ ಎಲ್ಲ ಕಲ್ಲಿನ ಗೋಪುರಗಳಿದೆ.
ಎಲ್ಲ ಗೋಪುರಗಳು ನೋಡಿಕೊಂಡು ನೋಡ್ಕೊಂಡು ನೋಡ್ಕೊಂಡು ಮೈ ಮರೆತ್ವಿ, ಅಷ್ಟು ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನೋಡಿ ಎಷ್ಟು ಎಲ್ಲ ಬಂಡೆಯಿಂದಲೇ ಕೆತ್ತಿರೋದು. ಇದೊಂದು ದೊಡ್ಡ ಲಿಂಗ ಇತ್ತು, ಶಿವನ ಲಿಂಗ. ನೋಡಿ ಎಷ್ಟಿದೆ ಲಿಂಗಗಳು. ತಮಿಳ್ನಾಡಲ್ಲಂತೂ ದೇವಸ್ಥಾನಗಳು ತುಂಬಾ ಚೆನ್ನಾಗಿದೆ. ಅಲ್ಲೇ ಪಕ್ಕದಲ್ಲೂ ಒಂದು ಕೊಳನೂ ಇತ್ತು, ಅಲ್ಲಿ ಮೀನುಗಳೆಲ್ಲ ಇತ್ತು. ಅಲ್ಲೇ ಸೆಲ್ಫಿಗಳು ತಗೊಂಡೆ. ಇದೊಂದು ವಿಶೇಷವಾದ ಮಾವಿನ ಮರ. ಇಲ್ಲಿ ಈಶ್ವರ ಪಾರ್ವತಿದೊಂದು ಕಥೆನೇ ಇದೆ ಅಂತೆ. ಆ ಮರದಲ್ಲಿ ಒಂದೊಂದು ಕೊಂಬೆಲೂ ಒಂದೊಂದು ರೀತಿ ಟೇಸ್ಟ್ ಇರೋವಂಥ ಮಾವಿನ ಹಣ್ಣುಗಳು ಬಿಡುತ್ತಂತೆ. ಅಲ್ಲೇನೋ ಬರೆದಿದ್ರು, ನನಗೆ ಅರ್ಥ ಆಗಲಿಲ್ಲ ಅದು. ನೆಕ್ಸ್ಟ್ ಕಂಚಿಗೆ ಬಂದ್ವಿ, ಅಲ್ಲೊಂದಷ್ಟು ಶಾಪಿಂಗ್ ಮಾಡಿದ್ವಿ. ನಂತರ ಕಾಲಭೈರೇಶ್ವರ ಟೆಂಪಲಿಗೆ ಹೋಗಿದ್ವಿ. ಆ ಟೆಂಪಲಲ್ಲಿ ಅಲ್ಲೇ ಊಟ ಮಾಡಿದ್ವಿ. ಅಲ್ಲಿ ಕಾಲಭೈರೇಶ್ವರ ಟೆಂಪಲ್ ಇದು. ಇಲ್ಲಿ ಎಲ್ಲಿ ನೋಡಿದ್ರೂ ನಾಯಿಗಳು, ನಾಯಿ ಮರಿಗಳು, ದೊಡ್ಡ ದೊಡ್ಡ ನಾಯಿಗಳು ಎಲ್ಲ ಓಡಾಡ್ಕೊಂಡಿದ್ವು. ಏನಿದು ಇಷ್ಟೊಂದು ನಾಯಿ ಮರಿಗಳಿದೆಯಲ್ಲ ಅಂತ ನೋಡಬೇಕಾದ್ರೆ ಅಲ್ಲಿ ಕೇಳಿದ್ವಿ. ಇಲ್ಲಿ ನಾಯಿ ಮರಿ ಇದು ಕಾಲಭೈರೇಶ್ವರ ಟೆಂಪಲ್ ಆಗಿರೋದ್ರಿಂದ ಇಲ್ಲಿ ನಾಯಿ ಮರಿಗಳು ಎಲ್ಲಂದ್ರಲ್ಲೂ ಓಡಾಡೋಷ್ಟು ಸ್ವತಂತ್ರ ಇದೆ, ಎಲ್ಲಿ ಬೇಕಾದರೂ ಓಡಾಡುತ್ತೆ. ಹಾಗೆ ಸ್ವಲ್ಪ ದೂರ ಬಂದಿದ್ದಂಗೆ ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು, ಅದ್ರ ಹಿಂದೆ ಸುತ್ತಬಾರ್ದು ಅಂತ ಹೇಳಿದ್ರು, ಅದ್ರ ಹಿಂದೆ ಬಂದೆ. ಈಶ್ವರಂಗೆ ಅಭಿಷೇಕ ಮಾಡ್ತಾಯಿದ್ರು ಅಲ್ಲಿ. ಈಶ್ವರಂಗೆ ಅಭಿಷೇಕ ಎಲ್ಲ ಮಾಡಿದ್ವಿ. ಬೆಳಕಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನಾವು ಹೋಗಿದ್ದು ರಾತ್ರಿ ಆಗಿದ್ದರಿಂದ ಕತ್ತಲೆ ಇತ್ತು, ತುಂಬ ಕತ್ತಲೆ ಕತ್ತಲೆ ಇತ್ತು. ಆದರೂ ಬಿಡಲಿಲ್ಲ, ಅಭಿಷೇಕ ಮಾಡಿದ್ವಿ. ಎಲ್ಲರೂ ಅಭಿಷೇಕ ಮಾಡಿದ್ವಿ. ಅಲ್ಲಿ ಬಂದಿದ್ದವರು ಪ್ರತಿಯೊಬ್ಬರೂ ಅಭಿಷೇಕ ಮಾಡಿದ್ರು, ನೀರಿನಿಂದ ಅಭಿಷೇಕ ಮಾಡಿದ್ರು. ಖುಷಿ ಆಯಿತು ಎಲ್ಲರಿಗೂ. ಅಲ್ಲಿ ನಂದೀಶನೂ ಇತ್ತು, ಅಲ್ಲೇ ಊಟ ಮಾಡಿದ್ವಿ. ಊಟ ಮುಗಿಸ್ಕೊಂಡು ಮತ್ತೆ ಪ್ರಯಾಣ ಮುಂದುವರ್ಸಿದ್ವಿ. ಎಲ್ಲ ದೇವರ ದರ್ಶನ ಮಾಡೋ ಭರದಲ್ಲಿ ನಾವು ಮಾಡಿದ ಒಂದು ದೊಡ್ಡ ತಪ್ಪೇನು ಅಂದರೆ, ಪ್ರತಿದಿನ ಟಿಫನ್ ಮಾಡೋದಕ್ಕೂ ಮುಂಚೆ, ಮಧ್ಯಾಹ್ನ ಊಟ ಮಾಡೋದಕ್ಕೂ ಮುಂಚೆ ನಾವು ದೇವ್ರ ಧ್ಯಾನ ಮಾಡಬೇಕಾಗಿತ್ತು, ಭಜನೆ ಮಾಡಬೇಕಾಗಿತ್ತು, ಓಂ ಶಕ್ತಿ ಭಜನೆ ಮಾಡಬೇಕಿತ್ತು. ನಾವು ಅದನ್ನು ಮಾಡಲಿಲ್ಲ. ಸ್ನಾನ ಮುಗಿಸಿ ಬೇಗ ಟಿಫನ್ ಎಲ್ಲ ರೆಡಿ ಇರ್ತಿತ್ತು, ತಿಂದ್ಬಿಡ್ತಾಯಿದ್ವಿ. ನಮಗೆ ಗೊತ್ತಿರಲಿಲ್ಲ, ನಾವು ಅದೇ ಮಾಡಿದ ತಪ್ಪು. ಪ್ರತಿ ಸರಿ ನಾವು ಭಜನೆ ಮಾಡಬೇಕಿತ್ತು. ಓಂ ಶಕ್ತಿ ತಾಯಿ ಒಬ್ಬರು ಮೈ ಮೇಲೆ ಬಂದು ನೀವು ಭಜನೆ ಮಾಡಿಲ್ಲ ಅಂತ ಜ್ಞಾಪಿಸ್ತು. ನಂತರ ನಾವು ಎಚ್ಚೆತ್ಕೊಂಡು ಓಂ ಶಕ್ತಿ ತಾಯಿಗೆ ಮುಡುಪು ಕಟ್ಟಿ ನಂತರ ಪ್ರಯಾಣ ಮುಂದುವರ್ಸಿದ್ವಿ. ನೆಕ್ಸ್ಟ್ ನಾವು ಬಂದಿದ್ದು ರತ್ನಗಿರಿ ಟೆಂಪಲಿಗೆ. ಇದು ರತ್ನಗಿರಿ ಟೆಂಪಲ್ ನೋಡಿ, ಎಷ್ಟು ಸುಂದರವಾಗಿದೆ. ನಾವು ಬಂದಾಗ ಡೋರ್ ಕ್ಲೋಸ್ ಆಗೋಗಿತ್ತು. ಸೊ ಅಲ್ಲೇ ಮಧ್ಯಾಹ್ನ ಊಟ ಮಾಡಿ ಭಜನೆ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಕ್ಲೋಸ್ ಆಗಿರೋದ್ರಿಂದ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ದರ್ಶನ ಆಯಿತು, ತುಂಬ ಚೆನ್ನಾಗಾಯಿತು. ನಾವು ಎಲ್ಲ ಟೆಂಪಲಿನಲ್ಲೂ ನಾವು ಹೋಗ್ಬೇಕಾದ್ರೆ ಕಡಿಮೆ ಜನ ಇರ್ತಾರೆ, ಬರಬೇಕಾದ್ರೆ ತುಂಬ ರಶ್ ಇತ್ತು. ಇದು ಕೊನೆ ಮೂಮೆಂಟು.
ದೇವರೆಲ್ಲ ಬೇವಿನ ಸೊಪ್ಪು ಕೇಳ್ತಾಯಿತ್ತು. ಆ ಟೈಮಲ್ಲಿ ನಾವು ಬೇವಿನ ಸೊಪ್ಪೆಲ್ಲ ಖಾಲಿ ಮಾಡ್ಕೊಂಬಿಟ್ಟಿದ್ವಿ. ಸುಮಾರು ಬೇವಿನ ಸೊಪ್ಪೆಲ್ಲ ತೊಗೊಂಡೋಗಿದ್ವಿ. ಸೊ ಬರೋ ಅಷ್ಟರಲ್ಲಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇನ್ನು ಮುಂದೆ ಫ್ರೆಂಡ್ಸ್, ಯಾರೇ ಮೊದಲನೇ ಸಾರಿ ಓಂ ಶಕ್ತಿ ದರ್ಶನ ಮಾಡೋದಕ್ಕೆ ಮಾಲೆ ಧರಿಸಿ ಹೋಗುವಾಗ ಅಲ್ಲಿನ ನೀತಿ ನಿಯಮಗಳನ್ನ ದಯವಿಟ್ಟು ಪಾಲನೆ ಮಾಡಿ. ಮಾಡಿಲ್ಲ ಅಂದರೆ ತಾಯಿ ಅಲ್ಲಲ್ಲೇ ಒಂದೊಂದು ಸಣ್ಣ ಪುಟ್ಟ ಶಿಕ್ಷೆಗಳನ್ನ ಕೊಡ್ತಾರೆ. ನಾನು ಅನುಭವಿಸ್ತಿದ್ದೀನಿ, ಪರ್ಸ್ ಕಳ್ಕೊಂಡಿದ್ದೀನಿ, ತಾಯಿ ಶಿಕ್ಷೆ ಕೊಟ್ಟಳು ಅಂತ ಅಂದ್ಕೊಂಡೆ. ಸೊ ಸಣ್ಣ ಪುಟ್ಟ ಡ್ಯಾನ್ಸ್ ಮಾಡ್ಬೇಕಾದ್ರೆ, ಬ್ರೇಕ್ ಹಾಕ್ಬೇಕಾದ್ರೆ ಸಣ್ಣ ಪುಟ್ಟ ಗಾಯಗಳು ಮಾಡಿಕೊಂಡೆ. ಸೊ ದಯವಿಟ್ಟು ಯಾರೂ ಭಜನೆ ಮಾಡದೆ ಹೋಗಬೇಡಿ, ತಿಂಡಿ ತಿನ್ನಬೇಡಿ, ಊಟ ಮಾಡಬೇಡಿ. ಊಟ ತಿಂಡಿ ತಿನ್ನಬೇಕು ಮುಂಚೆನೇ ಓಂ ಶಕ್ತಿ ಭಜನೆ ಮಾಡ್ತಾಯಿದ್ರೆ ಯಾವುದು ನಮಗೆ ದೊಡ್ಡದು ಅಂತ ಅನಿಸೋದೇ ಇಲ್ಲ. ಓಂ ಶಕ್ತಿನ ನಂಬಿ ಕಾಪಾಡ್ತಾಳೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಎಲ್ಲರಿಗೂ ಧನ್ಯವಾದಗಳು. Thank you so much all.